ಮಾನ್ಯ ಎಂ ಪದ್ಮಾವತಿ ಮಾನ್ಯ ನೀರಜ ಎಸ್ ನಾಲ್ಕು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಪಡೀತಾ ಇದ್ದಾರೆ. ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಐದು ಗುರುವಾಣಿಯ ಸನ್ ಆಫ್ ಎ ಕಾವ್ಯ ಉಪಸ್ಥಿತರಾಗಿದ್ದಾರೆ. ಈಗ ಮಂಜುಶ್ರೀ ಡಾಟರ್ ಆಫ್ ಸರೋಜಿನಿ ನಾಗಯ್ಯ ಮನೆ ನಾಲ್ಕು.
ಕಾರ್ತಿಕ್ ಅವರನ್ನು ಈ ಒಂದು ಪುರಸ್ಕಾರವನ್ನು ಸ್ವೀಕರಿಸಬೇಕಾಗಿ
Shravya daughter of Sujatha Shravya daughter of Sujatha Patwadi Wada Byndoor.
ಇವತ್ತಿಗೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಆಗಿದ್ದು ಸಹಕಾರಿಯ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ತನ್ನ ಸದಸ್ಯರಿಗೆ ಒಂಬತ್ತು ಕೋಟಿ ಹದಿನೈದು ಲಕ್ಷ ಸಾಲ ನೀಡಿದೆ. ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂದರೆ ಕಳೆದ ಮಾರ್ಚ್ ಮೂವತ್ತೊಂದಕ್ಕೆ ಹದಿಮೂರು ಕೋಟಿ ತೊಂಬತ್ತು ಲಕ್ಷ ಸಾಲ ಪ್ರಗತಿ ಸಾಧಿಸಿದೆ. ಸರಕಾರಿಯು ಲಾಭ ಗಳಿಕೆಯಲ್ಲಿಯೂ ಸಹ ಕಳೆದ ವರ್ಷಕ್ಕಿಂತ ಮೂವತ್ತೊಂದು ಪರ್ಸೆಂಟ್ ಹೆಚ್ಚಿನ ಗಳಿಕೆಯನ್ನು ಸಾಧಿಸಿದೆ. ಹೀಗೆ ನಾವು ಎಲ್ಲ ನಿರ್ದೇಶಕರು ಹಾಗೂ ಸದಸ್ಯರ ಸಹಕಾರದಿಂದ ಉತ್ತಮ ಪ್ರಗತಿಯನ್ನು ಸಾಧಿಸುತ್ತಾ ಬಂದಿದೆ. ಹಾಗೆಯೇ ಸ್ವಯಂ ಸಹಾಯ ಸಂಘಗಳ ಮೂಲಕ ನಾವು ಸದಸ್ಯರ ಅವಶ್ಯಕತೆಯನ್ನು ಸ್ಪಂದಿಸುತ್ತಾ ಇದ್ದೇವೆ. ಕಳೆದ ವರ್ಷ ಅಂತ್ಯಕ್ಕೆ ಇನ್ನೂರ ಇಪ್ಪತ್ತೊಂದಕ್ಕಿಂತಲೂ ಹೆಚ್ಚು ಸ್ವಯಂ ಸಹಾಯ ಗುಂಪು ಸಹಕಾರಿ ನಮ್ಮ ಇದರಲ್ಲಿ ಇದೆ. ಈ ಮೂಲಕ ಸಾಮಾಜಿಕ ಹಾಗೂ ಅವಶ್ಯಕತೆಗಳನ್ನು ಸ್ಪಂದಿಸುತ್ತಾ ಇದ್ದೇವೆ ಮತ್ತು ಮಹಿಳಾ ಮತ್ತು ಸ್ವಯಂ ಸಹಾಯ ಸಂಘದ ಸದಸ್ಯರಾದ ನೀವೆಲ್ಲರೂ ಜೊತೆಗೂಡಿರುವುದರಿಂದ ಇವತ್ತು ಈ ಸಂಸ್ಥೆ ಇವತ್ತು ದೊಡ್ಡ ರೀತಿಯಲ್ಲಿ ಸಾಧಿಸುವ.
ನಮಸ್ತೆ. ಶ್ರೀ ವರಲಕ್ಷ್ಮಿ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯ ಇವತ್ತಿನ ಮಹಾಸಭೆ ಎರಡು ಸಾವಿರದ ಹದಿನಾಲ್ಕರ ಹದಿನೈದರಲ್ಲಿ ಸ್ಟಾರ್ಟ್ ಮಾಡಿದಂಥ ವರಲಕ್ಷ್ಮೀ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಇವತ್ತು ನಾಲ್ಕು ಕಡೆ ನಾಲ್ಕು ಬ್ರಾಂಚ್ ಆಗಿ ಮಾಡ್ತಾ ಇದ್ದಾರೆ. ಸಿದ್ದಾಪುರ, ತ್ರಾಸಿ, ಉಪ್ಪುಂದ ಮತ್ತು ಬೈಂದೂರು ನಾಲ್ಕು ಕಡೆ ನಡೀತಾ ಇದೆ. ಅದಲ್ಲದೆ ವರಲಕ್ಷ್ಮೀ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಇದರಿಂದ ನಾವು ಇವತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಸಹ ಕೊಟ್ಟಿರ್ತೇವೆ. ಅದಲ್ಲದೆ ಮುಂದಿನ ದಿನ ಒಂದು ಸ್ವಂತ ಕಟ್ಟಡ ಮಾಡಿ ಈ ಸಂಸ್ಥೆಯನ್ನು ಇನ್ನು ದೊಡ್ಡ ರೀತಿಯಲ್ಲಿ ಈಗ ಬೇರೆ ಬೇರೆ ಭಾಗದಲ್ಲಿ ಬ್ರಾಂಚ್ ಓಪನ್ ಮಾಡಬೇಕಂತ ಇದ್ದೇನೆ. ಎಲ್ಲರ ಸದಸ್ಯರ ಮತ್ತು ಕೆಲಸ ಮಾಡುವಂಥ ಸ್ಟಾಫು ಎಲ್ಲ ಮ್ಯಾನೇಜರ್ಸ್ ಇವರೆಲ್ಲ ಸಪೋರ್ಟದಿಂದ ಸಕ್ಸಸ್ಫುಲ್ ಆಗಿ ವರಲಕ್ಷ್ಮೀ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ನಡೀತಾ ಇದೆ. ಡಿವಿಡೆಂಡ್ ಫಂಡು ಹತ್ತು ಪಾಯಿಂಟ್ ಐದು ಪರ್ಸೆಂಟು ಈ ಸಲ ನಾವು ಅನೌನ್ಸ್ ಮಾಡಿದ್ದೇವೆ. ಮುಂದಿನ ದಿನ ಇನ್ನು ದೊಡ್ಡ ರೀತಿಯಲ್ಲಿ ಆ ಬ್ಯಾಂಕಿನಿಂದ ಬರುವಂಥ ಯಾವುದೇ ಒಂದು ಇದಿದ್ರೂ ಅದು ಸದಸ್ಯರಿಗೆ ಮುಟ್ಟಬೇಕಂತ ನಮ್ಮ ಕನಸು ಇರೋದ್ರಿಂದ ಮುಂದಿನ ದಿನ ಬ್ರಾಂಚು ದೊಡ್ಡ ಮಾಡ್ತಾ ಮಾಡ್ತಾ ಸದಸ್ಯರಿಗೆ ಇನ್ನೂ ಜಾಸ್ತಿ ಡಿವಿಡೆಂಡ್ ಫಂಡ್ ಕೊಡುವಂಥ ಕೆಲಸ ಮಾಡ್ತೇವೆ. ಅದರ ಜೊತೆಯಲ್ಲಿ ಸ್ಕಾಲರ್ಶಿಪ್ ಇವತ್ತೇನು ಕೊಟ್ಟಿದ್ದೇವೆ, ಮುಂದಿನ ದಿನ ಇನ್ನೂ ಜಾಸ್ತಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವ ಅಂತ ಕೆಲಸ ಮಾಡ್ತೇವೆ. ಇದನ್ನೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ವರಲಕ್ಷ್ಮೀ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಒಳ್ಳೆ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದ.